ನಮಸ್ಕಾರ, ಇದು Kengeri Vahini. ಹೇಗಿದ್ರಿ ಎಲ್ಲರೂ? ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಯೋಗೇಶ್ವರ್ ಗೆದ್ದಿದ್ದಾರೆ. ಅದರಲ್ಲೂ ಐವತ್ತು ಪರ್ಸೆಂಟ್ ಅವರ ಶಕ್ತಿ ಮತ್ತು ಐವತ್ತು ಪರ್ಸೆಂಟ್ ಕಾಂಗ್ರೆಸ್ ಪಕ್ಷ, ಅದರಲ್ಲೂ D K Shivakumar, D K Suresh ಮತ್ತು ಕಾಂಗ್ರೆಸ್ ನಾಯಕರ ಶಕ್ತಿ. ಚನ್ನಪಟ್ಟಣ ಮೇನ್ ಫೋಕಸ್ನೇ ಇದ್ದಿದ್ದು ಅಲ್ಪಸಂಖ್ಯಾತರ ಮತಗಳು ಹಾಗೂ ಒಕ್ಕಲಿಗರ ಸಮಾಜದ ಮತಗಳು. ಅದರಲ್ಲೂ ಒಂದಿಷ್ಟು ನಿಖಿಲ್ ಕುಮಾರಸ್ವಾಮಿ ಹಾಗೂ ಯೋಗೇಶ್ವರ್ ಪರ ಇದ್ದರು. ಮುಖ್ಯವಾಗಿ ಮುಸಲ್ಮಾನರ ಮೇಲೆ ನಿಂತಿತ್ತು ಈ ಹೈ ವೋಲ್ಟೇಜ್ ಕ್ಷೇತ್ರ. ಮುಸಲ್ಮಾನರ ಮತಗಳನ್ನು ಪಡೆಯಲು ಸಾಕಷ್ಟು ಮುಸ್ಲಿಂ ನಾಯಕರು ಕ್ಷೇತ್ರಕ್ಕೆ ಭೇಟಿ ನೀಡಿ ಪ್ರಚಾರ ನಡೆಸಿ ಮನೆ ಮನೆಗೆ ಭೇಟಿ ನೀಡಿದರು. ಶಾಸಕರು ರಿಜ್ವಾನ್ ಅರ್ಷದ್, ಶಾಸಕರು ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಎನ್ ಎ ಹ್ಯಾರಿಸ್, ಇಕ್ಬಾಲ್ ಹುಸೇನ್, ತನ್ವೀರ್ ಸೇಠ್ ಮತ್ತಿತರರು ನಾಯಕರು ಭೇಟಿ ನೀಡಿದರು. ಅದರಲ್ಲೂ ದೊಡ್ಡ ಮಟ್ಟಕ್ಕೆ ಸೌಂಡ್ ಮಾಡಿದ್ದು ಬಿ ಝೆಡ್ ಜಮೀರ್ ಅಹಮದ್ ಖಾನ್ ರವರ ಹೇಳಿಕೆ. ಬಹಳಷ್ಟು ಪ್ರಭಾವ ಬೀಳುತ್ತೆ ಈ ಹೇಳಿಕೆ ಎನ್ನುವುದು ಅನಿಸಿಕೆಯಾಗಿದ್ದು ಯಾವುದೇ ರೀತಿ ಫಲಿತಾಂಶದಲ್ಲಿ ಪ್ರಕಟವಾಗಿಲ್ಲ.
ಎರಡು ಮೂರು ದಿನ ಅಲ್ಲಿ ಕ್ಯಾಂಪೇನ್ ಮಾಡ್ತಾರೆ, ಸೌಂಡ್ ಆಗುತ್ತೆ because of ವಿವಾದಾತ್ಮಕ ಸ್ಟೇಟ್ಮೆಂಟ್ ಕೊಡ್ತಾರೆ ಅಷ್ಟೇ.
ಓಟೆ ಕೊಡಬೇಡಿ ನೀವು, ನಾನೇ ಓಟ್ ಕೇಳಕ್ ಬರೋದು. तो वोट नहीं होना कहते, वोट पूछने आता नहीं कहते. ये कौन बोल रहा सो? हमारा काला कुमार स्वामी.
ಆದರೆ ಅಲ್ಲಿ ಜನರ ಹತ್ತಿರ ಹೋಗಿ ಮಾತನಾಡಿ, ಸಭೆಗಳನ್ನು ನಡೆಸಿ, ಪ್ರಚಾರ ನಡೆಸಿ ಯಾವುದೇ ರೀತಿ ಮುಸ್ಲಿಂರವರ ಓಟು ಹೋಗಬಾರದೆಂದು ಇಂಚಿಂಚಾಗಿ ಮುಟ್ಟಿಸಿದ್ದು ಶಾಸಕರು ಎನ್ ಎ ಹ್ಯಾರಿಸ್. ಉಪಚುನಾವಣೆಯಲ್ಲಿ ಸಾಕಷ್ಟು ಕಾರ್ಯ ಮಾಡಿ ದೊಡ್ಡ ಮಟ್ಟದಲ್ಲಿ ಗೆಲ್ಲಬೇಕು ಎಂದು ಪಣ ತೊಟ್ಟುತ್ತಾರೆ. ಕ್ರೆಡಿಟ್ ಸಿಕ್ಕಬೇಕಾದರೆ ಅದು ಎನ್ ಎ ಹ್ಯಾರಿಸ್ ರವರಿಗೆ ಹಾಗೂ ಅವರ ಜೊತೆ ಕಾರ್ಯ ಮಾಡಿದ ಇಕ್ಬಾಲ್ ಹುಸೇನ್ ರವರಿಗೆ ಸಿಕ್ಕಬೇಕು. ಏಕೆಂದರೆ ಅಲ್ಪಸಂಖ್ಯಾತರ ಮತಗಳು ಸೆಳೆಯಲು ಅವರು ಸಫಲರಾಗಿದ್ದಾರೆ ಹಾಗೂ ಯಾವುದೇ ರೀತಿಯ ಲೂಸ್ ಟಾಕ್ಸ್ ಮಾಡದೇ ಇರುವ ಕಾರಣದಿಂದ. ಚನ್ನಪಟ್ಟಣದಲ್ಲಿ ಅಲ್ಪಸಂಖ್ಯಾತರು ಜೆ ಡಿ ಎಸ್ಗೂ ಕೂಡ ಅತಿ ಹೆಚ್ಚಾಗಿ ಪ್ರೀತಿಸುವವರು ಹಾಗೂ ಬೆಂಬಲಿಸುವವರು. ಅದರಲ್ಲಿ ಎಚ್ ಡಿ ಕುಮಾರಸ್ವಾಮಿ ಹಾಗೂ ದೇವೇಗೌಡರವರನ್ನು ಅತಿ ಹೆಚ್ಚಾಗಿ ಪ್ರೀತಿಸುವ ಸಮಾಜ ಇದು. ಎನ್ ಡಿ ಎ ಒಂದಿಷ್ಟು ಅಸಮಾಧಾನ ಉಂಟು ಮಾಡಿತ್ತು ಎನ್ನುವುದು ನನ್ನ ಅನಿಸಿಕೆ. ತಾವು ಕೂಡ ತಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಹಾಗೂ ನಮ್ಮ ನೂತನವಾದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ತಪ್ಪದೇ ಶೇರ್ ಮಾಡಿ. ಧನ್ಯವಾದಗಳು.